ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Mind Mantra Channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಧೂಮಪಾನ ಈ ವಿಷಯದ ಬಗ್ಗೆ ಕೆಲವು ಪ್ರಮುಖ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತು, ಚಟಗಳು ಅಂದ್ರೆ ಅಡಿಕ್ಷನ್ಸ್ ಅಲ್ಲಿ ಈ ಒಂದು ಮದ್ಯಪಾನದ ಬಗ್ಗೆ ನಾನು ಕೆಲವು ಅಂಶಗಳನ್ನ ಮೊದಲನೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ. ಆಮೇಲೆ ಈಗ ನಾನು ಧೂಮಪಾನ ಅನ್ನೋದು ಎರಡನೇ ಒಂದು ಹಂತದಲ್ಲಿ, ಅಂದ್ರೆ ಎರಡನೇ ಒಂದು ಸ್ಥಾನದಲ್ಲಿ ಇದೆ. ಮದ್ಯಪಾನ ಆದ್ಮೇಲೆ ಧೂಮಪಾನಕ್ಕೆ ಜಾಸ್ತಿ ಜನ ಬಲಿಯಾಗ್ತಾ ಇದ್ದಾರೆ, ಅದನ್ನ ಅವರ ಜೀವನ ಶೈಲಿಯಲ್ಲಿ ರೂಢಿಸ್ಕೊಳ್ತಾ ಇದ್ದಾರೆ. ಇದರಿಂದ ಅವರ ದೈಹಿಕ ಆರೋಗ್ಯ ಮೊದಲು ಕೆಡ್ತಾ ಇದೆ, ಆಮೇಲೆ ಮಾನಸಿಕ ಆರೋಗ್ಯನೂ ಸಹ ಇದರಿಂದ ಹದಗೆಡ್ತಾ ಇದೆ. ಸೊ ಈ ಒಂದು ಧೂಮಪಾನದ ಬಗ್ಗೆ ನಾವು ಕೆಲವು ವಿಷಯಗಳನ್ನ ಈಗ ತಿಳ್ಕೊಳ್ಳೋಣ. ಈ ಧೂಮಪಾನ ಮೊದಲಾಗೋದಕ್ಕೆ, ಅಂದ್ರೆ ಧೂಮಪಾನ ಮಾಡೋದಕ್ಕೆ ಏನು ಕಾರಣಗಳು ಅಂತ ನೀವು ಕೇಳಿದ್ರೆ, ಇದಕ್ಕೆ ಮೊದಲು ಕಾರಣ ಒತ್ತಡ ಅಂತ ನಾವು ಹೇಳ್ಬೋದು. ಒತ್ತಡ ಇರಬಹುದು, ಅಥವಾ ಯಾವ್ದಾದ್ರೂ ಮಾನಸಿಕ ಕಿರಿಕಿರಿಯನ್ನ ವ್ಯಕ್ತಿ ಅನುಭವಿಸ್ತಾ ಇರಬಹುದು, ಅಥವಾ ಯಾವ್ದಾದ್ರೂ ಒಂದು ಸ್ನೇಹಿತರ ಒಂದು ಪ್ರಭಾವಕ್ಕೆ ಒಳಗಾಗಿ ಈ ಒಂದು ಧೂಮಪಾನವನ್ನ ಮಾಡೋದನ್ನ ರೂಢಿಸ್ಕೊಳ್ಬಹುದು. ಆಮೇಲೆ ಜೀವನ ಶೈಲಿ, ಅಂದ್ರೆ ಆಧುನಿಕ ಜೀವನ ಶೈಲಿಯಲ್ಲಿ ಈ ಒಂದು ಧೂಮಪಾನ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದನ್ನ ನಾವು ರೂಢಿಸ್ಕೊಳ್ಬೇಕು ಅನ್ನುವ ಒಂದು ಆಲೋಚನೆಯು ಸಹ ಯುವಕ ಯುವತಿಯರಲ್ಲಿದೆ. ಅದಕ್ಕೋಸ್ಕರ ಧೂಮಪಾನವನ್ನ ಕೆಲವರು ರೂಢಿಸ್ಕೊಳ್ತಾ ಇರ್ತಾರೆ. ಆಮೇಲೆ ಈ ಒಂದು ಧೂಮಪಾನ ಮಾಡಿದಾಗ ನಮ್ಮ ಒಂದು ಮನಸ್ಸು ಚೆನ್ನಾಗಾಗತ್ತೆ, ಹುಮ್ಮಸ್ಸು ಬರುತ್ತೆ, ನಮ್ಮ ಒಂದು ಸಮಸ್ಯೆಗಳು ನಾವು ಮರಿತೀವಿ, ಆಮೇಲೆ ನಮಗೆ ಧೈರ್ಯ ಬರುತ್ತೆ. ಈ ತರದ ಆಲೋಚನೆಗಳನ್ನ ಮಾಡಿ ಧೂಮಪಾನವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಈ ಎಲ್ಲಾ ಕಾರಣಗಳು ಒಂದಾದ್ರೆ ಕೌಟುಂಬಿಕ ಕಾರಣಗಳನ್ನು ಸಹ ಜಾಸ್ತಿ ಇರುತ್ತೆ. ಅಂದ್ರೆ ವೈಯಕ್ತಿಕ ಕಾರಣಗಳು, ಯಾವ್ದಾದ್ರೂ ಒಂದು ಕಾರಣದಿಂದ ನಾನು ಧೂಮಪಾನ ಮಾಡಿದ್ರೆ ನನಗೆ ಆ ಸಮಸ್ಯೆಗಳಿಂದ ಸ್ವಲ್ಪ ಯೋಚನೆ ಮಾಡೋದಕ್ಕೆ ಹೊರಗ್ ಬರ್ತೀನಿ, ಈ ತರ ಆಲೋಚನೆ ಮಾಡಿ ಧೂಮಪಾನವನ್ನ ಮಾಡಲು ಶುರು ಮಾಡ್ತಾರೆ. ಸೊ ಈ ಎಲ್ಲಾ ಕಾರಣಗಳಿಂದ ಧೂಮಪಾನವನ್ನ ಮಾಡಲು ಜನರು ಪ್ರಾರಂಭವನ್ನ ಮಾಡ್ತಾರೆ ಜೀವನದಲ್ಲಿ. ಈ ಒಂದು ಧೂಮಪಾನ ಮಾಡೋದ್ರಿಂದ ದೇಹದಲ್ಲಿ ಹೇಗೆಲ್ಲ ಪರಿಣಾಮಗಳು ಬೀರುತ್ತೆ ಅನ್ನೋದನ್ನ ಕೆಲವು ಅಂಶಗಳನ್ನ ನಾವು ಇವಾಗ ತಿಳ್ಕೊಳ್ಳೋಣ. ಧೂಮಪಾನದಲ್ಲಿ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಅದರಲ್ಲಿ ಹಲವಾರು ರಾಸಾಯನಿಕಗಳನ್ನ ಅವರು ಯೂಸ್ ಮಾಡಿರ್ತಾರೆ. ಸೊ ಅಲ್ಲಿ ರಾಸಾಯನಿಕಗಳಲ್ಲಿ ಮೊದಲನೇದು ಜಾಸ್ತಿ ರಾಸಾಯನಿಕ ಯಾವ್ದಿರುತ್ತೆ ಅಂದ್ರೆ ನಿಕೋಟಿನ್ ಅನ್ನುವ ಒಂದು ರಾಸಾಯನಿಕ ಇರುತ್ತೆ. ಸೊ ಇದು ಏನ್ ಮಾಡುತ್ತೆ, ನಾವು ಧೂಮಪಾನ ಮಾಡಿದಾಗ ಅಂದಾಗ ಹತ್ತು ಸೆಕೆಂಡ್ಗಳಲ್ಲಿ ನಮ್ಮ ಮೆದುಳನ್ನ ಪ್ರವೇಶ ಮಾಡುತ್ತೆ. ಪ್ರವೇಶಿಸಿದಾಗ ಅಲ್ಲಿ ನಮಗೆ ನಮ್ಮ ಒಂದು ಒಳಗಡೆ ಅಂದ್ರೆ ಮೆದುಳಿನಲ್ಲಿ ನಡೆಯುವ ಬಯೋಕೆಮಿಕಲ್ಸ್ ಅಂತ ನಾವು ಏನ್ ಕರಿತೀವಿ, ಜೀವ ರಾಸಾಯನಿಕಗಳಲ್ಲಿ ಅದರ ಒಂದು ಕಾರ್ಯಗಳನ್ನ ವ್ಯತ್ಯಾಸ ಮಾಡುತ್ತೆ.
ಆ ಒಂದು ನಿಕೋಟಿನ್ ಏನ್ ಮಾಡುತ್ತೆ, ನಮ್ಮ ಒಂದು ದೇಹ ಮೆದುಳಿನಲ್ಲಿರುವ ರಾಸಾಯನಿಕಗಳಿಗೆ ಹುಮ್ಮಸ್ಸು ಬರೋ ತರ ಕೆಲವು ಕಾರ್ಯಗಳನ್ನ ಅದು ಮಾಡುತ್ತೆ. ನಾವು ಧೂಮಪಾನ ಮಾಡಿದಾಗ ಕೆಲವು ಗಂಟೆಗಳ ಕಾಲ, ಒಂದು ಗಂಟೆವರೆಗೆ ನಮ್ಗೇನು ಯಾವುದೇ ಒಂದು ಚಿಂತೆ ಇಲ್ಲ, ಒಂದು ಒತ್ತಡದಿಂದ ಹೊರಗೆ ಬಂದಿದ್ದೀನಿ, ನನಗೆ ಖುಷಿ ಆಗ್ತಾ ಇದೆ, ಆಮೇಲೆ ಬೇಜಾರನ್ನ ಕಳೆಯೋದಕ್ಕೆ ಈ ಒಂದು ಸಿಗರೇಟ್ ನನಗೆ ಅನುಕೂಲ, ಈ ತರದ ಆಲೋಚನೆಗಳನ್ನ ನಾವು ಮಾಡೋದಕ್ಕೆ ಆ ಒಂದು ರಾಸಾಯನಿಕ ಒಂದು ಆ ಪರಿಣಾಮವಾಗಿ ಅಲ್ಲಿ ಪರಿಣಮಿಸುತ್ತೆ. ಜನರು ಯಾಕೆ ಈ ಧೂಮಪಾನದ ವ್ಯಸನಿಗಳಾಗ್ತಾರೆ ಮತ್ತೆ ಇದನ್ನ ಅವರ ಜೀವನ ಶೈಲಿಯಲ್ಲಿ ಪ್ರತಿನಿತ್ಯ ಯಾಕೆ ರೂಢಿಸ್ಕೊಳ್ತಾರೆ ಅಂದ್ರೆ, ಈ ಒಂದು ಧೂಮಪಾನ ಮಾಡಿದಾಗ ನಿಕೋಟಿನ್ ಎನ್ನುವ ಒಂದು ರಾಸಾಯನಿಕ, ಅಂದ್ರೆ ಧೂಮಪಾನದಲ್ಲಿ ಅತ್ಯಧಿಕವಾಗಿ ಈ ಒಂದು ನಿಕೋಟಿನ್ ಅನ್ನ ಬಳಸ್ತಾರೆ. ಸೊ ಇಲ್ಲಿ ಹಲವಾರು ರಾಸಾಯನಿಕಗಳನ್ನ ಬಳಸ್ತಾರೆ, ಅದರ ಬಗ್ಗೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇದರಲ್ಲಿ ಧೂಮಪಾನದಲ್ಲಿ ಹೆಚ್ಚಾಗಿ ಬಳಸುವ ಒಂದು ನಿಕೋಟಿನ್ ಏನ್ ಮಾಡುತ್ತೆ, ಹತ್ತು ಸೆಕೆಂಡ್ಗಳಲ್ಲಿ ನಮ್ಮ ಒಂದು ಮೆದುಳಿನಲ್ಲಿ ಪ್ರವೇಶ ಮಾಡಿ ಅಲ್ಲಿ ನಮಗೆ ಕೆಲವು ರಾಸಾಯನಿಕಗಳ ಜೊತೆಗೆ ಬೆರೆತು ಅದು ಏನ್ ಮಾಡುತ್ತೆ ಅಂದ್ರೆ ನಮ್ಮ ಭಯವನ್ನ ಹೋಗಲಾಡಿಸುತ್ತೆ. ಆಮೇಲೆ ಯಾವ್ದಾದ್ರೂ ಒಂದು ಪರಿಸ್ಥಿತಿ, ಒತ್ತಡದ ಪರಿಸ್ಥಿತಿ ಇದ್ರೆ ಅದರಿಂದ ಹೊರಗ್ ಬ ಬಂದಿದೀವಿ ಅನ್ನುವ ಒಂದು ಭಾವವನ್ನ ಹೆಚ್ಚು ಮಾಡುತ್ತೆ. ಆಮೇಲೆ ನಮ್ಮ ಧೈರ್ಯವನ್ನು ಸಹ ಹೆಚ್ಚು ಮಾಡುವ ತರ, ನಮಗೆ ಫೀಲ್ ಆಗೋ ತರ, ಅನುಭವ ಆಗೋ ತರ ನಮಗೆ ಮಾಡುತ್ತೆ. ಸೊ ಅದನ್ನ ಧೂಮಪಾನವನ್ನ ಮಾಡಿದಾಗ ನಮಗೆ ಚೆನ್ನಾಗ್ ಅನ್ಸುತ್ತೆ ಅನ್ನುವ ಒಂದು ಭಾವ ಆ ಒಂದು ನಿಕೋಟಿನ್ ಏನ್ ಮಾಡುತ್ತೆ, ನಮ್ಮ ಮೆದುಳಿನಲ್ಲಿ ರಾಸಾಯನಿಕಗಳ ಜೊತೆಗೆ ಸೇರಿ ನಾವು ಪ್ರತಿನಿತ್ಯ ರೂಢಿಯಲ್ಲಿ ಇಟ್ಕೊಳ್ಳೋ ತರ, ಅಂದ್ರೆ ಧೂಮಪಾನ ಮಾಡೋ ತರ, ನಾವು ವ್ಯಸನಿಗಳಾಗೋ ತರ ಆ ಒಂದು ರಾಸಾಯನಿಕ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಕೆಲವೊಂದು ಸರಿ ನಾವು ನಮಗೆ ಇಷ್ಟ ಇಲ್ಲದೆ ಇದ್ರೂನು ಸಹ ಧೂಮಪಾನ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ, ಇದೆಲ್ಲವನ್ನು ಸಹ ಗೊತ್ತಿದ್ರುನು ಸಹ ನಾವು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ. ನಾನು ಅದನ್ನ ಮಾಡ್ದಾಗ್ಲೇ, ಧೂಮಪಾನ ಮಾಡ್ದಾಗ್ಲೇ ನನ್ನ ಒಂದು ಮನಸ್ಸು ಚೆನ್ನಾಗಿರುತ್ತೆ, ಒತ್ತಡ ರಹಿತವಾಗಿರುತ್ತೆ, ಸರಿಯಾದ ಒಂದು ನಿರ್ಧಾರವನ್ನ ನಾನು ತಗೊಳ್ತೀನಿ, ನನಗೆ ಸಂತೋಷ ಆಗುತ್ತೆ, ಹುಮ್ಮಸ್ಸು ಬರುತ್ತೆ ಅದು ಮಾಡಿದಾಗ. ಈ ತರದ ಆಲೋಚನೆಗಳು ಹಲವಾರು ಜನರಲ್ಲಿ ಇದೆ. ಇದರಿಂದ ಅವರು ವ್ಯಸನಿಗಳಾಗಿ ಮಾರ್ಪಾಡು ಆಗ್ತಾರೆ, ಪ್ರತಿನಿತ್ಯ ಧೂಮಪಾನವನ್ನ ಮಾಡ್ತಾರೆ. ಇದು ಧೂಮಪಾನ ಮಾಡೋದಕ್ಕೆ, ವ್ಯಸನಿಗಳಾಗೋದಕ್ಕೆ ಕಾರಣಗಳು. ಆಮೇಲೆ ಈ ಒಂದು ಧೂಮಪಾನವನ್ನ ಪ್ರತಿನಿತ್ಯ ಮಾಡಿದಾಗ ಏನೆಲ್ಲ ಬದಲಾವಣೆಗಳು ನಮ್ಮ ದೇಹದಲ್ಲಿ ಆಗುತ್ತೆ ಅನ್ನೋದನ್ನು ಸಹ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಧೂಮಪಾನ ಪ್ರತಿನಿತ್ಯ ಮಾಡಿದಾಗ ಮೊದಲು ನಮ್ಮ ಮೆದುಳಿನಲ್ಲಿ ಬಯೋಕೆಮಿಕಲ್ಸ್ ಅಂತ ನಾವ್ ಏನ್ ಕರಿತೀವಿ, ಜೀವ ರಾಸಾಯನಗಳು ಉತ್ಪತ್ತಿ ಆಗ್ತಾ ಇರುತ್ತೆ. ಅದರಲ್ಲಿ ಅದರ ಒಂದು ಕಾರ್ಯಗಳನ್ನ ಮಾಡ್ತಾ ಇರುತ್ತೆ. ನಮ್ಮ ದೇಹದ ಹಲವಾರು ಕಾರ್ಯಗಳನ್ನ ಅದು ಸರಿಯಾಗಿ ನಿಭಾಯಿಸಲು ಹಲವಾರು ರಾಸಾಯನಿಕಗಳು ಇಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ ಮೆದುಳಿನಲ್ಲಿ. ಅದರ ಒಂದು ಉತ್ಪತ್ತಿಯಲ್ಲಿ ವ್ಯತ್ಯಾಸವಾಗುತ್ತೆ.
ಮೆದುಳಿನ ಕೆಲಸದ ಒಂದು ಕೆಲಸಗಳನ್ನ ವ್ಯತ್ಯಾಸ ಮಾಡಲು ಈ ಒಂದು ಧೂಮಪಾನ ಏನಾಗುತ್ತೆ, ಅಡ್ಡಿಯಾಗಿ ಪರಿಣಮಿಸುತ್ತೆ. ನೀವು ದೀರ್ಘಾವಧಿ ಧೂಮಪಾನ ಮಾಡಿದಾಗ ನಿಮ್ಮ ಒಂದು ಮೆದುಳಿನಲ್ಲಿರುವ ಜೀವ ರಾಸಾಯನಿಕಗಳ ಉತ್ಪತ್ತಿ ಮತ್ತು ಅವುಗಳ ಕಾರ್ಯದಲ್ಲಿ ವ್ಯತ್ಯಾಸ ಆಗತ್ತೆ. ಇದರ ಇದರ ಜೊತೆಗೆ ನಮಗೆ ಬೇಗ ಮರುವಿನ ಕಾಯಿಲೆ ಬರೋ ಥರನೂ ಆಗಬಹುದು. ಆಮೇಲೆ ದೈಹಿಕವಾಗಿ ನಾವು ನೋಡಿದಾಗ ನಮ್ಮ ಒಂದು ಶ್ವಾಸಕೋಶದ ವಾಯು ಮಾರ್ಗಗಳು ಏನಂತ ಕರಿತೀವಿ ನಾವು, ನಾವು ಉಸಿರಾಡುವಾಗ ಚಿಕ್ಕ ಚಿಕ್ಕ ವಾಯು ಮಾರ್ಗಗಳಿರುತ್ತೆ, ಅವುಗಳನ್ನ ಕುಗ್ಗಿಸುತ್ತದೆ ಈ ಒಂದು ಧೂಮಪಾನ ಮಾಡಿದಾಗ. ಸೊ ಶ್ವಾಸಕೋಶದ ಒಂದು ಆರೋಗ್ಯವನ್ನು ಸಹ ಹದಗೆಡಿಸುತ್ತದೆ. ಹೃದಯದ ಬಡಿತವನ್ನ ನಾವು ಧೂಮಪಾನ ಮಾಡಿದಾಗ ಜಾಸ್ತಿ ಮಾಡೋ ತರ ಮಾಡುತ್ತೆ. ಆಮೇಲೆ ಹೃದಯದ ದೌರ್ಬಲ್ಯಕ್ಕೂ ಸಹ ಇದು ಕಾರಣ ಆಗಬಹುದು. ಇದಲ್ಲದೇನೂ ಸಹ ನಮ್ಮ ಒಂದು ಡೈಜೆಷನ್ ಸಿಸ್ಟಮ್ ಅಂತ ನಾವೇನ್ ಕರಿತೀವಿ, ಜೀರ್ಣಕ್ರಿಯೆ ಮೇಲೂ ಸಹ ಪ್ರಭಾವ ಬೀರುತ್ತೆ. ಹೇಗೆ ಅಂದ್ರೆ, ಜನರು ಇತ್ತೀಚಿನ ದಿನಗಳಲ್ಲಿ ಹಸಿವನ್ನ ಅಂದ್ರೆ ತಡೆಗಟ್ಟೋದಕ್ಕೆ ಹಸಿವಾದಾಗ ಏನ್ ಮಾಡ್ತಾ ಇದ್ದಾರೆ, ಸಿಗರೆಟ್ಗಳನ್ನ ಸೇದ್ತಾ ಇದ್ದಾರೆ, ಧೂಮಪಾನವನ್ನ ಮಾಡ್ತಾ ಇದ್ದಾರೆ. ನನ್ಗೆ ಹಸಿವಾದಾಗ ನಾನು ಊಟ ಮಾಡಬಾರ್ದು, ನಾನು ಸಿಗರೇಟ್ ಅನ್ನ ಸೇದಿದಾಗ ನಮ್ಮ ದೇಹದಲ್ಲಿರುವ ಕೊಬ್ಬು ಇದು ಕರಗಿಸುತ್ತೆ ಅನ್ನುವ ತಪ್ಪು ಕಲ್ಪನೆಯಲ್ಲೂ ಸಹ ಜನರು ತುಂಬಾ ಜನರು ಇದ್ದಾರೆ. ಸೊ ಇದರಿಂದ ಧೂಮಪಾನವನ್ನ ಮಾಡ್ತಾ ಇದ್ದಾರೆ. ಸೊ ಇದರಿಂದ ನಮ್ಮ ಒಂದು ಜೀರ್ಣಕ್ರಿಯೆಯ ಮೇಲೂ ಸಹ ಇದು ಪ್ರಭಾವ ಬೀರುತ್ತೆ. ಇಲ್ಲಿ ನಾವು ಧೂಮಪಾನ ಮಾಡಿದಾಗ ನಮ್ಮ ಒಂದು ಮೆದುಳು, ಅದರ ಕಾರ್ಯಗಳು, ಶ್ವಾಸಕೋಶ ಮತ್ತು ಅದರ ಕಾರ್ಯ, ಹೃದಯ ಮತ್ತು ಅದರ ಆರೋಗ್ಯ, ಜೀರ್ಣಕ್ರಿಯೆ ಮತ್ತು ನಮ್ಮ ಆರೋಗ್ಯ, ದೈಹಿಕವಾಗಿ ಸಂಪೂರ್ಣವಾಗಿ ನಮ್ಮ ಆರೋಗ್ಯ ಕೆಲವು ವರ್ಷಗಳಾದ್ಮೇಲೆ ಹದಗೆಡುತ್ತೆ. ಇದರ ಜೊತೆಗೆ ನಮ್ಮ ಮಾನಸಿಕ ಆರೋಗ್ಯನೂ ಸಹ ಹದಗೆಡುತ್ತದೆ. ಈ ಒಂದು ಧೂಮಪಾನ ಅನ್ನೋದು ನಾವು ಅಂದ್ರೆ ಯಾರು ಮಾಡ್ತಾ ಇದ್ದಾರೋ ಧೂಮಪಾನ, ಅವರ ಜೊತೆಗೆ ಅವರು ವಾಸಿಸುತ್ತಿರುವ ಸ್ಥಳದಲ್ಲಿ ಯಾರಾದ್ರೂ ವಾಸ ಮಾಡ್ತಾ ಇದ್ರೆ, ಅಂದ್ರೆ ಧೂಮಪಾನ ಮಾಡುತ್ತಿರುವ ಸ್ಥಳದಲ್ಲಿ ಯಾರಾದ್ರೂ ಜೊತೆಗಿದ್ರೂನು ಸಹ ಅವ್ರಿಗೂನು ಸಹ ತೊಂದರೆಗಳು ಆಗ್ತಾ ಇದೆ. ನಿಮ್ಗೆಲ್ಲ ಗೊತ್ತಿದೆಯೋ ಇಲ್ವೋ, ಮಾನಸಿಕ ಕಾಯಿಲೆಗಳು ಅಂತ ನಾವ್ ಏನ್ ಕರಿತೀವಿ ಅಂದ್ರೆ ಡಿಪ್ರೆಷನ್ ಇರ್ಬೋದು, ಸ್ಟ್ರೆಸ್ ಇರಬಹುದು, ಹಲವಾರು ಈ ಮಾನಸಿಕ ಕಾಯಿಲೆಗಳು ಜಾಸ್ತಿ ಆಗೋದಕ್ಕೆ ಈ ಒಂದು ಧೂಮಪಾನವನ್ನು ಸಹ ಕೆಲವು ಪ್ರತಿಶತ ಇದನ್ನು ಸಹ ಕಾರಣವಾಗಿ ಪರಿಣಮಿಸಿದೆ. ಧೂಮಪಾನದ ಒಂದು ಕಾರಣದಿಂದ ಹಲವಾರು ವ್ಯಕ್ತಿಗಳು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಸೊ ಇದು ನಮ್ಮ ದೈಹಿಕ ಆರೋಗ್ಯವನ್ನ ಮೊದಲು ಹದಗೆಡಿಸುತ್ತೆ, ಅದರ ಜೊತೆಗೆ ಮಾನಸಿಕ ಕಾಯಿಲೆಗಳನ್ನು ಸಹ ಜಾಸ್ತಿ ಮಾಡುತ್ತದೆ ಈ ಒಂದು ಧೂಮಪಾನ. ಸೊ ಈ ಒಂದು ಧೂಮಪಾನದ ಬಗ್ಗೆ ಈ ಎಲ್ಲಾ ವಿಷಯಗಳು ನಾವಿವಾಗ ತಿಳಿದುಕೊಂಡ್ವಿ, ದೈಹಿಕವಾಗಿ ಹೇಗೆ ಪರಿಣಾಮವನ್ನ ಬೀರುತ್ತೆ ಅಂತ.
ಈಗ ಧೂಮಪಾನವನ್ನ ಬಿಡಬೇಕು ಅಂತ ಇದ್ದಾಗ ಏನ್ ಮಾಡ್ಬೇಕು? ಮೊದಲು ನಾವು ಅದರ ಅಂದ್ರೆ ತೆಗೆದುಕೊಳ್ಳುವ ಪ್ರಮಾಣ, ನಾವು ಧೂಮಪಾನ ಎಷ್ಟು ಮಾಡ್ತಿದೀವೋ ಅದರ ಪ್ರಮಾಣವನ್ನ ಇಳಿಕೆ ಪ್ರಮಾಣದಲ್ಲಿ ಮಾಡ್ತಾ ಬರ್ಬೇಕಾಗತ್ತೆ. ಆಮೇಲೆ ಇಲ್ಲಿ ಮಾಡ್ಬೇಕಾದ್ರೆ ಧೂಮಪಾನವನ್ನ ತ್ಯಜ ತ್ಯಜಿಸ್ಬೇಕಾದ್ರೆ ನಮಗೆ ಹಲವಾರು ದೈಹಿಕ ಸಮಸ್ಯೆಗಳು ಬಂದ್ರು ಬರಬಹುದು. ಅಂದ್ರೆ ತುಂಬಾ ಬೇಗ ಸಿಟ್ಟು ಬರೋದು, ತಲೆನೋವು ಆಗ್ತಾ ಇರೋದು, ಆಮೇಲೆ ಜಾಸ್ತಿ ಊಟ ಮಾಡ್ಬೇಕು ಅನ್ಸೋದು, ಆಮೇಲೆ ಬೇರೆಯವ್ರಿಗೆ ಬೈಬೇಕು ಅನ್ಸೋದು, ಈ ತರ ಹಲವಾರು ಇಲ್ಲಿ ದೈಹಿಕ ಸಮಸ್ಯೆಗಳನ್ನು ಕಾಣಿಸ್ಬಹುದು. ನಿಮಗೆ ಕೈ ಕಾಲು ನೋವು ಆಗೋ ತರನೂ ಆಗ್ಬಹುದು. ನಾನ್ ಮಾಡ್ಲೇಬೇಕು ಧೂಮಪಾನ ಅಂತ ಮನಸ್ಸುನು ಸಹ ಅದಕ್ಕೆ ಹಾತೊರಿಬಹುದು. ಈ ತರ ಹಲವಾರು ಸಮಸ್ಯೆಗಳು ಧೂಮಪಾನವನ್ನ ಬಿಡ್ಬೇಕಾದ್ರೆ ನಿಮಗೆ ಬಂದೇ ಬರುತ್ತೆ. ಆದ್ರೂನು ಸಹ ನೀವು ಪ್ರತಿನಿತ್ಯ ಧೂಮಪಾನವನ್ನ ಎಷ್ಟು ಮಾಡ್ತಾ ಇದ್ದೀರೋ ಅದರ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಆಮೇಲೆ ಇದರಲ್ಲಿ ನಿಮ್ಮ ಒಂದು ಕುಟುಂಬ, ಸ್ನೇಹಿತರು ಮತ್ತು ಸಮಾಜ, ಅಂದ್ರೆ ನೀವ್ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅಲ್ಲಿ ಅವರ ಒಂದು ಸಹಕಾರನೂ ಬೇಕು. ಧೂಮಪಾನವನ್ನ ಬಿಡುವುದಕ್ಕೆ ಅದರ ಪೂರಕವಾದ ಕೆಲಸಗಳನ್ನ, ಮಾತುಗಳನ್ನ ನಿಮ್ ಜೊತೆಗೆ ಆಡೋ ತರ ನೀವೇ ಕೆಲವು ತಿಂಗಳುಗಳ ಕಾಲ ಆಲೋಚನೆ ಮಾಡಿ. ಅವರ ಜೊತೆಗೆ ಅಂದ್ರೆ ಕುಟುಂಬದವರ ಜೊತೆಗೆ, ಆಮೇಲೆ ನಿಮ್ಮ ಸ್ನೇಹಿತರ ಜೊತೆಗೆ ಮತ್ತು ನೀವು ಕೆಲಸ ಮಾಡುತ್ತಿರುವ ಪ್ರದೇಶದಲ್ಲಿ ನೀವು ಧೂಮಪಾನವನ್ನ ಬಿಡ್ಬೇಕು ಅಂತಿದ್ದೀರಾ, ಆಮೇಲೆ ಅದಕ್ಕೆ ಪೂರಕವಾದ ಯೋಚನೆಗಳು ನಾನ್ ಮಾಡ್ಬೇಕು ಅಂತಿದ್ದೀನಿ, ಕಷ್ಟ ಆಗ್ತಾ ಇದೆ, ಸೊ ನೀವೂ ಸಹ ಇದಕ್ಕೆ ಸಹಕರಿಸಿ ಅನ್ನುವ ಮಾತುಗಳು ಇರಲಿ. ಇವಾಗ ನಿಮ್ಗೆಲ್ಲರಿಗೂ ಸಹ ಗೊತ್ತು, I T B ಟಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ smoking ಝೋನ್ ಅಂತ ಇರತ್ತೆ. ಸೊ ಆದಷ್ಟು ನೀವು ಆ ಒಂದು ಪ್ರದೇಶದಲ್ಲಿ ಹೋಗದೆ ಇರೋ ತರ ಪ್ರಮ ಕಡಿಮೆ ಪ್ರಮಾಣದ ಸ್ಮೋಕನ್ನ ನೀವು ಮಾಡಿದ್ರೆ, ಪ್ರತಿನಿತ್ಯ ಇದನ್ನ ರೂಢಿಯಲ್ಲಿ ತಂದ್ಕೊಂಡ್ರೆ ನೀವು ಧೂಮಪಾನವನ್ನ ಬಿಡಬಹುದು. ಈ ಧೂಮಪಾನ ಬಿಡೋದಕ್ಕೆ ಕೆಲವು ಅಂಶಗಳನ್ನ ನಾವು ಇವಾಗ ನೋಡಿದ್ವಿ. ಧೂಮಪಾನವನ್ನ ಬಿಟ್ಟ ಆದ್ಮೇಲೆ ಏನೆಲ್ಲಾ ಬದಲಾವಣೆಗಳು ನಿಮ್ಮ ದೇಹದಲ್ಲಿ ಆಗುತ್ತೆ ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲನೇದಾಗಿ ಕೆಲವು ವಾರಗಳಾದ್ಮೇಲೆ, ಅಂದ್ರೆ ಒಂದು ಆರು ವಾರಗಳಾದ್ಮೇಲೆ ನಿಮ್ಮ ಒಂದು ಮೆದುಳಿನಲ್ಲಿ ಉತ್ಪತ್ತಿಯಾಗುವ ಜೀವರಸಾಯನ ಅಂತ ನಾವೇನ್ ಕರಿತೀವಿ, ಬಯೋಕೆಮಿಕಲ್ಸ್ ಅಂತ ನಾವ್ ಏನ್ ಕರಿತೀವಿ, ಅವುಗಳು ಸರಿಯಾಗಿ ಉತ್ಪತ್ತಿ ಆಗೋದಕ್ಕೆ ಮತ್ತು ಅವು ಅವುಗಳ ಕಾರ್ಯಗಳನ್ನ ಸರಿಯಾಗಿ ನಿರ್ವಹಿಸೋದಕ್ಕೆ ಶುರು ಮಾಡುತ್ತೆ, ಪ್ರಾರಂಭ ಆಗತ್ತೆ. ಧೂಮಪಾನವನ್ನ ಬಿಟ್ಟು ಕೆಲವು ವಾರಗಳಾದ್ಮೇಲೆ ನಿಮ್ಮ ಒಂದು ಶ್ವಾಸಕೋಶಗಳ ಒಂದು ಆರೋಗ್ಯ ಸುಧಾರಿಸುತ್ತೆ. ಅದರ ಒಂದು ಸದೃಢ ನಿಮಗೆ ಆರೋಗ್ಯ ನಿಮಗೆ ಗೊತ್ತಾಗುತ್ತೆ. ಉಸಿರಾಟದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಗಣನೀಯವಾಗಿ ಅದು ಕಡಿಮೆ ಆಗುತ್ತೆ. ಆಮೇಲೆ ಅದರ ಜೊತೆಗೆ ನಿಮ್ಮ ಒಂದು ಹೃದಯದ ಆರೋಗ್ಯನೂ ಸಹ ತುಂಬಾ ಚೆನ್ನಾಗಿರುತ್ತೆ. ನೀವು ಧೂಮಪಾನ ಬಿಟ್ಟು ಆದ್ಮೇಲೆ ಕೆಲವು ವಾರಗಳಾದ್ಮೇಲೆ ನಿಮ್ಮ ಒಂದು ಮೈ ಬಣ್ಣನೂ ಸಹ, ಮುಖದ ಬಣ್ಣ ಇರಬಹುದು, ಮೈ ಬಣ್ಣನೂ ಸಹ ಅದು ತಿಳಿ ಬಣ್ಣಕ್ಕೆ ಬರುತ್ತೆ. ಅಂದ್ರೆ ನಿಮ್ಮ ಮೈ ಬಣ್ಣ ಸ್ವಲ್ಪ ಚೆನ್ನಾಗಾಗತ್ತೆ ಅನ್ನೋದನ್ನು ಸಹ ಕೆಲವು ಸಂಶೋಧನೆಗಳಿಂದ ಹೊರಗೆ ಬಂದಿದೆ. ಸೊ ಈ ಇದರ ಜೊತೆಗೆ, ಇವೆಲ್ಲದರ ಜೊತೆಗೆ ನಿಮ್ಮ ಒಂದು ಮಾನಸಿಕ ಆರೋಗ್ಯ ತುಂಬಾ ಚೆನ್ನಾಗಾಗತ್ತೆ. ಆಮೇಲೆ ನಿಮ್ಮ ಒಂದು ಕಾನ್ಫಿಡೆನ್ಸ್ ಅಂತ ನಾವ್ ಏನ್ ಕರಿತೀವಿ, ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಧೂಮಪಾನ ಬಿಡೋದ್ರಿಂದ ಆ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯನೂ ಸಹ ತುಂಬಾ ಸದೃಢಗೊಳ್ಳುತ್ತೆ ಅನ್ನೋದನ್ನ ಹಲವಾರು ಸಂಶೋಧನೆಗಳು ಹೊರಹಾಕಲ್ಪಟ್ಟಿವೆ. ಸೊ ಈ ಒಂದು ಧೂಮಪಾನವನ್ನ ಬಿಡೋದಕ್ಕೆ ನಿಮಗೆ ಕಠಿಣ ಆಗ್ಬಹುದು, ಆದ್ರೆ ಮನಸ್ಸನ್ನ ಸದೃಢಗೊಳಿಸಿ ಈ ಒಂದು ಧೂಮಪಾನವನ್ನ ಬಿಟ್ಟು ಬಿಡಿ. ಇದರಿಂದ ನಿಮ್ಮ ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡೂನು ಸಹ ತುಂಬಾ ಚೆನ್ನಾಗಿ ಇರುತ್ತೆ. ಈ ಒಂದು ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.